ಜೊತೆ ಬಂದಿದ್ದೀರಾ ನೀವು?
ಶಾಸಕರ ಅಲ್ಲ, ಶಾಸಕರ ಜೊ- ವಕೀಲರ ಜೊತೆ ಬಂದಿದ್ದೇವೆ ನಾವೊಂದು. ಆ, ಧಾರವಾಡ ಹೈಕೋರ್ಟ್ ನಲ್ಲಿ ವಕೀಲರ ಸಂಘಕ್ಕೆ ಒಂದು ಕಟ್ಟಡ ಕಟ್ಟಬೇಕಾಗಿದೆ. ಅದು ಸುಪ್ರೀಂ ಕೋರ್ಟ್ ಮಾದರಿಯಲ್ಲಿ ಇರಬೇಕಂತ ಮುಂಚೆ ನಮ್ಮ ಆಸೆ. ವಕೀಲರದು ಇತ್ತು, ನಮ್ದು ಇತ್ತು. ಅದ್ ನೋಡ್ಲಿಕ್ಕೆ ಎಲ್ಲ ವಕೀಲರು, ಅಧ್ಯಕ್ಷರು, ಹಿರಿಯರೆಲ್ಲ ಬಂದಿದ್ದಾರೆ. ಜೊತೆಗೆ ಶಾಸಕರು ಬಂದಿದ್ದಾರೆ. ಅದ್ ನೋಡ್ಲಿಕ್ಕೆ ಅಲ್ಲೇ ಹೊರಟಿದ್ವಿ. ಅದ್ ನೋಡಿದ್ಮೇಲೆ ಅಲ್ಲಿ ಯಾವ ರೀತಿ ಇರಬೇಕು ಅದು ಮಾದರಿ ಅನ್ನೋದು ನಿರ್ಧಾರ ಮಾಡ್ತೀವಿ.
ಅಂದ್ರೆ ಚೇಂಬರ್ ಮಾಡ್ಬೇಕು ಅಂತ?
ಆ ಚೇಂಬರ್ಗಳನ್ನ ಅಲ್ಲಿ ಇಲ್ಲಿ ಸುಪ್ರೀಂ ಕೋರ್ಟ್ ಮಾದರಿಯಲ್ಲಿ ಧಾರವಾಡದಲ್ಲಿ ಅಲ್ಲಿ ಅಸೋಸಿಯೇಷನ್ ಬಿಲ್ಡಿಂಗ್ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಹಾಗೆ ಒಂದು ಹಾಲ್ನಲ್ಲಿ ಕೂಡ್ತಾರೆ.
ಹ್ಮ್
ಸೊ ಕಟ್ಟೋದು ಕಟ್ತೀವಿ, ಒಂದು ಮಾದರಿಯಾಗಿ ಕಟ್ಟೋದು ಒಂದು ಚಿಂತನೆ.
ಹ್ಮ್ ಹ್ಮ್ ಇದು ಭೇಟಿ ಆದ್ಮೇಲೆ ಬೇರೆ ಯಾರನ್ನಾರು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀರಾ ಸರ್?
ಇಲ್ಲ, ನೋಡೋಣ. ಆಮ್ಯಾಗ ಮಲ್ಲಿ ಇದು ಮುಗಿಲಿ, ಮುಗಿದ್ಮ್ಯಾಗ ಬರ್ತೀವಿ ಮಧ್ಯಾಹ್ನ.
ವೇಣುಗೋಪಾಲ್, ಖರ್ಗೆ ಅವ್ರನ್ನ.
ಬಂದಾಗ ನೋಡೋಣ ಅದ್ರ ಬಗ್ಗೆ. ಇನ್ನೂ ಏನು ಕೇಳಿ, ಇದು ಇವತ್ತು ಪ್ರಿಯಾರಿಟಿ ಅಷ್ಟೇ ಇದು.
ಹ್ಮ್
ಆಮ್ಯಾಗ ಬೇಕಾದ್ರೆ ಸಾಯಂಕಾಲ ಹೇಳ್ತೀವಿ ಅದ್ರ ಬಗ್ಗೆ.
ಸರ್, ಈಗ ನಾಯಕತ್ವ ಗೊಂದಲ ಬಗೆಹರಿತಾ ಇಲ್ಲ. ಒಂದ್ ಕಡೆ ಶಾಸಕರು ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ, ಮತ್ತೊಂದು ಕಡೆ ಈ ಗೊಂದಲಗಳು ಮುಂದುವರೆದಿದ್ದಾವೆ. ಡಿ ಕೆ ಶಿವಕುಮಾರ್ ಅವರು ಬಂದು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ.
ಭೇಟಿ ಆಗೋದು ಎಲ್ಲ ಸ್ವಾಭಾವಿಕ. ಒಂದು ಪಕ್ಷ ಅಂದ್ರೆ ಅದು ಹಿರಿಯರು ಭೇಟಿ ಆಗೋದು ಇದೆ.
ಅಲ್ಲ, ಯಾವಾಗ ಈ ಗೊಂದಲ ಯಾವಾಗ ಬಗೆಹರಿಯುತ್ತೆ?
ನಾವು ಹೇಳಿದ್ ರಿಕ್ವೆಸ್ಟ್ ಮಾಡಿದ್ ಬೇಗ ಆಗ್ಬೇಕಂತ ಇದೆ ಆಸೆ. ನೋಡೋಣ ಅದ್ರ ಬಗ್ಗೆ ಬೇಗ.
ಇವತ್ತೇನು ಭೇಟಿ ಮಾಡಿ ಇಬ್ಬರಿಗೆ ಚರ್ಚೆ ಮಾಡ್ತೀರಾ?
ಇಲ್ಲ, ಅದನ್ನ ಇಲ್ಲ.